ಕಾಮನ್ ಸೆನ್ಸ್ ಇಲ್ಲ ಅಂತ ಆದ್ರೆ ನೀವು ಕನ್ನಡದ ಭಾಷೆಯ ಪ್ರಾಚೀನತೆಯ ಬಗ್ಗೆ ಯಾಕೆ ಕೈ ಹಾಕಿದಿರಿ? ಮುಟ್ಟಾಳತನ ಅಲ್ವಾ ಇದು? ಮತಿಗೇಡಿತನ ಅಲ್ವಾ ಇದು? ನಿಮ್ಮದಲ್ಲದ ಕ್ಷೇತ್ರದಲ್ಲಿ ಕಾಲು ಹಾಕಿದಿರಿ, ಜಾಗ್ರತೆ. ನಿಮ್ಮ ಉದ್ದಟತನ ಇದ್ರೆ ಅದನ್ನ ತಮಿಳುನಾಡಲ್ಲಿ ನೋಡ್ಕೊಳ್ಳಿ, ಕನ್ನಡಿಗರದನ್ನು ಸಹಿಸುವುದಿಲ್ಲ, ನೆನ್ಪಿಡಿ. ಹಿಂಬಾಗಿಲಿನ ರಾಜಕೀಯ, ಚಾಡಿ ರಾಜಕೀಯ, ಚೇಲ ರಾಜಕೀಯ, ಬಕೆಟ್ ರಾಜಕೀಯದ ಮೂಲಕ ಹೋಗುವಂತ ಸ್ಥಿತಿ ನಿಮ್ಮಂತ ಒಬ್ಬ ವಿಶ್ವಶ್ರೇಷ್ಠ ಒಬ್ಬ ಕಲಾವಿದನಿಗೆ ಅದು ಬರ್ತದೆ ಅಂತ ಆದ್ರೆ ನಿಮ್ಮ ಮುಖವನ್ನ ನೀವೇ ಪೊಲಿಟಿಕಲ್ ಆದಂತ ಕನ್ನಡಿಯಲ್ಲಿ ನೋಡ್ಕೊಳ್ಳುವುದು ಒಳ್ಳೇದು ಅಂತ ನನ್ನ ಭಾವನೆ. ಅವ್ರು ಹೇಳ್ತಾರಲ್ಲ, ಇತಿಹಾಸಕಾರರಿಗೆ ಮಾತ್ರ ಸಂಬಂಧಪಟ್ಟದ್ದು, ಲಿಪಿ ಇತಿಹಾಸಕಾರರಿಗೆ ಮಾತ್ರ ಸಂಬಂಧಪಟ್ಟದ್ದು, ಸಂಶೋಧಕರಿಗೆ ಸಂಬಂಧಪಟ್ಟದ್ದು, ಈ ಲಿಂಗ್ವಿಸ್ಟಿಕ್ ಆದಂತ ಭಾಷಾ ಶಾಸ್ತ್ರ ಅಥವಾ ಭಾಷಾ ವಿಜ್ಞಾನ ಅಂತ ಏನ್ ಕರಿತೇವೆ ಅದಕ್ಕೆ ಸಂಬಂಧಪಟ್ಟ ಮಾತಾಡುವ ಹಕ್ಕು ರಾಜಕಾರಣಿಗಳಿಗಿಲ್ಲ ಅಂತ. ನೀವು ನಿಮ್ಮನ್ನೇ ಸ್ವಘೋಷಿತವಾಗಿ ರಾಜಕಾರಣಿ ಅಂತ ಕರ್ಕೊಳ್ತೀರಿ. ಐದು ಸಾವಿರ ವರ್ಷಗಳ ಹಿಂದೆ ಎಲ್ಲಾ ದ್ರವಿಡ ಭಾಷೆಗಳು ಒಂದೇ ಆಗಿದ್ವು. ಇದು ಸೋದರ ಭಾಷೆ, ಇದು ಕೌಟುಂಬಿಕ ಭಾಷೆ, ಭಾಷಾ ಕುಟುಂಬದ ಸದಸ್ಯರಿವರು ದ್ರವಿಡ ಭಾಷೆ. ಅಲ್ಲಿಂದ ಆಮೇಲೆ ಅದ್ರ ವಿಕಸಿತ ರೂಪದಲ್ಲಿ, ಸಂಸ್ಕರಣದ ರೂಪದಲ್ಲಿ ಅದು ತನ್ನದೇ ಆದಂತ ಅಸ್ತಿತ್ವವನ್ನ ಪಡ್ಕೊಳ್ತು. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಕಮಲ್ ಹಾಸನ್ ಅವರನ್ನ ನಮ್ಮ ನೆಲ, ನಮ್ಮ ಜನ, ನಮ್ಮ ಸಂಸ್ಕೃತಿ, ನಮ್ಮ ಸಿನಿಮಾ ರಂಗ ಎಷ್ಟರ ಮಟ್ಟಿಗೆ ಆತುಕೊಂಡಿತ್ತು, ಪ್ರೀತಿಸಿತ್ತು ಮತ್ತು ಅವರನ್ನು ಗೌರವಿಸಿತ್ತು, ಗೌರವಿಸ್ತಾನೇ ಇತ್ತು ಅನ್ನೋದಕ್ಕೆ ಬಹಳಷ್ಟು ಸಾಕ್ಷ್ಯಗಳು ಸಿಗ್ತವೆ. ಬಹುತೇಕವಾಗಿ ರಜನಿಕಾಂತ್ ಅವರಿಂದ ಹಿಡಿದು ಮಲಯಾಳಂನ ಮೋಹನ್ಲಾಲು, ಮಮ್ಮೂಟಿಯವರೆಗೆ ಬಹಳಷ್ಟು ಜನ ಕನ್ನಡದಲ್ಲಿ ಬಂದು ಸಿನಿಮಾಗಳನ್ನು ಮಾಡಿದ್ದಾರೆ. ಆದರೆ ನೀವು ನೆನಪಿಡಬೇಕು, ತಮಿಳು, ತೆಲುಗು, ಮಲಯಾಳಂ ಈ ಥರದ ಅಥವಾ ಹಿಂದಿ ಈ ಥರದ ಸಿನಿಮಾಗಳಲ್ಲಿ ಏಕಮೇವಾದ್ವಿತೀಯರಾಗಿ ಮೆರೆದಂಥ ಸೂಪರ್ ಸ್ಟಾರ್ಗಳು ಕೂಡ ಕನ್ನಡದಲ್ಲಿ ಲೆಕ್ಕಕ್ಕಿಲ್ಲದೆ ಹೋದದ್ದು ಇತಿಹಾಸ. ಆದರೆ ಕೋಕಿಲ ಅನ್ನುವ ಸಿನಿಮಾದ ಮೂಲಕ ಕನ್ನಡದ ನೆಲದಿಂದ ವಿಶ್ವ ಚಿತ್ರರಂಗಕ್ಕೆ ಅಥವಾ ಭಾರತೀಯ ಚಿತ್ರರಂಗಕ್ಕೆ ಸೀಮೋಲ್ಲಂಘನ ಮಾಡಿದಂಥ ಕಮಲ್ ಹಾಸನ್ ಅವರನ್ನು ಮಾತ್ರ ಅವರು ಮಾಡಿದ ಯಾವುದೇ ಪಾತ್ರ, ಅದು ಸಣ್ಣದಿರಲಿ ದೊಡ್ಡದಿರಲಿ, ನಾಯಕನಿರಲಿ, ಯಾವುದೇ ಇದ್ದರೂ ಕೂಡ, ಅತಿಥಿಯಾಗಿ ಬಂದಿರಲಿ, ಆ ಎಲ್ಲ ಸಿನಿಮಾಗಳನ್ನು ಅತ್ಯಂತ ಪ್ರೀತಿಯಿಂದ ಗೆಲ್ಲಿಸಿದ್ದು, ಕಮಲ್ ಹಾಸನ್ ಒಬ್ಬ ತಮಿಳಿಗ ಅಂತ ಭಾವಿಸದೇ ಇದ್ದದ್ದು, ಕಮಲ್ ಹಾಸನ್ ಎಲ್ಲೋ ಒಂದು ಕಡೆ ಕನ್ನಡಿಗರೇ ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಒಳಗಿನ ಸೆಳೆತದಿಂದ ಅಪ್ಪಿಕೊಂಡದ್ದಿದೆಯಲ್ಲ, ಅದು ಇತಿಹಾಸ.
ಆದರೆ ಕಮಲ್ ಅವರು ಇವತ್ತಿನ ಸಂದರ್ಭದಲ್ಲಿ ಕನ್ನಡದ ಭಾಷೆಗೆ ಅವಮಾನ ಮಾಡುವ ಮೂಲಕ, ಕನ್ನಡದ ಭಾಷೆಯನ್ನು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವ ಮೂಲಕ, ಅದರಲ್ಲೂ ಪ್ರೀತಿಯಿಂದ ಹೇಳಿದ್ದೇನೆ, ಪ್ರೀತಿಯಿಂದ ಹೇಳಿದ್ದಕ್ಕೆ ಕ್ಷಮೆ ಕೇಳುವ ಪ್ರಶ್ನೆನೇ ಇಲ್ಲ ಅನ್ನುವ ಉದ್ದಟತನವನ್ನು ಮೆರೆಯುವುದನ್ನು ಮೆರೆದಿದ್ದನ್ನು ಗಮನಿಸಿದರೆ ಕನ್ನಡದ ನೆಲದ ಆ ಪ್ರೀತಿಯ ಇತಿಹಾಸವನ್ನು ಪ್ರಾಯಶಃ ಕಮಲ್ ಅವರೇ ತುಂಡರಿಸ್ತಾ ಇದ್ದಾರೆ, ಕಳ್ಕೊಳ್ತಾ ಇದ್ದಾರೆ. ಭಾಷೆ ಒಂದು ಸಂವೇದನೆ, ಭಾಷೆ ಒಂದು ಭಾವನಾತ್ಮಕವಾದಂಥ ಜಗತ್ತಿನ ಅಸ್ತ್ರ, ಭಾಷೆ ನಮ್ಮ ಅಸ್ಮಿತೆ, ಭಾಷೆ ನಮ್ಮ ತಾಯಿ. ನೀವು ಅದಕ್ಕೆ ಅವಮಾನ ಮಾಡಲಿಕ್ಕೆ ಬಂದರೆ, ಅದಕ್ಕೆ ಕಲ್ಲೆಸಲಿಕ್ಕೆ ಕೆಸರೆರ್ಚಲಿಕ್ಕೆ ಬಂದರೆ ನೀವು ಕಮಲ್ ಹಾಸನ್ ಅಲ್ಲ, ಕಮಲ ಹಾಸನ್ ಆಗ್ತೀರಿ. ನೆನ್ಪಿಡಿ. ಪ್ರೀತಿಯಿಂದ ಹಾಗಾದರೆ ಬೈಬಹುದೇನು? ಪ್ರೀತಿಯಿಂದ ಹಾಗಾದರೆ ಅವಮಾನ ಮಾಡ್ಬೋದೇನು? ಪ್ರೀತಿಯಿಂದ ಹಾಗಾದರೆ ನಿಮ್ಮನ್ನ ಛೀ ಥೂ ಅಂತ ಉಗಿಬಹುದೇನು? ಈ ಪ್ರಶ್ನೆಯನ್ನು ಕನ್ನಡಿಗರು ಕೇಳಬೇಕಾಗತ್ತೆ. ಪ್ರೀತಿಯಿಂದ ಹೇಳುವ ಧಾಟಿ, ಪ್ರೀತಿಯಿಂದ ಹೇಳುವಂಥ ಒಂದು ಲಯ, ಪ್ರೀತಿಯಿಂದ ಹೇಳುವಂಥ ಒಂದು ರೀತಿ ನೀತಿಗೆ ಅದರದೇ ಆದಂಥ ಒಂದು ಸಾಂಸ್ಕೃತಿಕವಾದಂಥ ಚೌಕಟ್ಟಿದೆ ಅನ್ನೋದನ್ನು ಕಮಲ್ ಅಂತ ಕಮಲ್ ಅವರಿಗೆ ಕನ್ನಡಿಗರು ಹೇಳಬೇಕಾದ ಅಗತ್ಯ ಇದೆಯಾ? ಕಮಲ್ ಅವರಿಂದ ಇಂತಹ ಒಂದು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಅಂತ. ಕಮಲ್ ಒಬ್ಬರು ಬುದ್ಧಿವಂತ, ಕಮಲ್ ಒಬ್ಬರ ಸೂಕ್ಷ್ಮ ಸಂವೇದಿ, ಕಮಲ್ ಒಬ್ಬ ವಿಶ್ವಮಾನ್ಯ. ಕಮಲ್ ಕನ್ನಡ ಅಂತಲ್ಲ, ಭಾರತೀಯ ಎಲ್ಲ ದ್ರವಿಡ ಭಾಷೆಗಳ ಬಗ್ಗೂ ಒಂದು ಅಗಾಧವಾದ ಪ್ರೀತಿ ಗೌರವವನ್ನು ಎದೆಯಲ್ಲಿ ನೆಟ್ಟುಕೊಂಡವರು ಅಂತ ನಾವು ನಂಬಿದವರು. ಆದರೆ ಕಮಲ್ ಹಾಸನ್ ಒಳಗಡೆ ಎಂಥ ಒಂದು ಕ್ಷುದ್ರತೆ ಇದೆ, ಎಂಥ ಒಂದು ಹಠಮಾರಿತನ ಅದು, ಅದಕ್ಕಿಂತ ಆಚೆಯ ಒಂದು ದರ್ಪ ಇದೆ ಅನ್ನೋದನ್ನು ಅವರ ಈ ಎರಡು ಮೂರು ದಿನದ ಮಾತುಕತೆ, ಕ್ರಿಯೆ ಪ್ರತಿಕ್ರಿಯೆ ನೇರವಾಗಿ ನಮಗೆ ಮುಟ್ಟುತ್ತಾ ಇದೆ. ತಮಿಳುನಾಡಲ್ಲಿ ರೆಡ್ಡಿ ಮುಖ್ಯಮಂತ್ರಿ ಆದರು, ಮೆನನ್ ಮುಖ್ಯಮಂತ್ರಿ ಆದರು, ಅಯ್ಯಂಗಾರ್ ಮುಖ್ಯಮಂತ್ರಿ ಆದರು ಅಂತ ಅಂದರು. ಅದು ಎಂ ಜಿ ಆರ್ ಅವರಿಗೆ, ಕರುಣಾನಿಧಿ ಅವರಿಗೆ, ಮತ್ತು ಜಯಲಲಿತಾ ಅವರಿಗೆ ಅವರು ಬಿಟ್ಟ ಬಾಣ. ಆದರೆ ಒಂದು ಮಾತನ್ನು ಕೇಳಬೇಕು ಅವರಿಗೆ. ಯಾಕೆಂತಂದರೆ ಈಗ ತಮಿಳುನಾಡಿನಲ್ಲಿ ಜೂನ್ ಹತ್ತೊಂಬತ್ತರಂದು ರಾಜ್ಯಸಭೆಯ ಆರು ಸ್ಥಾನಗಳಿಗೆ ಒಂದು ಚುನಾವಣೆ ನಡೀಲಿಕ್ಕಿದೆ. ಅದರಲ್ಲಿ ಮಕ್ಕಳ ನಿಧಿ ಮಯ್ಯಂ ಪಕ್ಷಕ್ಕೆ, ಅಂದರೆ ಕಮಲ್ ಅವರ ಪಕ್ಷಕ್ಕೆ ಡಿ ಎಂ ಕೆ ಋಣ ಪ್ರಜ್ಞೆಯಿಂದ ಒಂದು ಸೀಟನ್ನು ಬಿಟ್ಟುಕೊಟ್ಟಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಲ್ಲಿ ಡಿ ಎಂ ಕೆ ಒಟ್ಟಿಗೆ ಈ ಕಮಲ್ ಹಾಸನ್ ಅವರ ಲೆಕ್ಕಕ್ಕಿಲ್ಲದ ಮಕ್ಕಳ ನಿಧಿ ಮಯ್ಯಂ ಪಕ್ಷ ಮರ್ಜಾಗಿತ್ತು.
ಮೈತ್ರಿಯನ್ನು ಮಾಡಿಕೊಂಡಿತ್ತು, ಪ್ರಚಾರಕ್ಕೂ ಹೋಗಿದ್ರು. ಆ ಋಣಬಾಧೆಯನ್ನು ತೀರಿಸಲಿಕ್ಕೆ ಈಗ ಏನಾಗಿದೆ, ಡಿ ಎಂ ಕೆ ಆರು ಸೀಟುಗಳಲ್ಲಿ ಒಂದನ್ನು ಕಮಲ್ ಹಾಸನ್ ಅವರಿಗೆ ಬಿಟ್ಟುಕೊಡ್ತಾ ಇದ್ದಾರೆ. ನಾನು ಒಂದು ಪ್ರಶ್ನೆಯನ್ನು ಕೇಳಬೇಕು. ಈ ಕನ್ನಡದ ಈ ಅಪಭ್ರಂಶವನ್ನ ಕನ್ನಡಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಅದನ್ನು ಶಿವಣ್ಣನ ಹೆಸರಲ್ಲಿ, ರಾಜ್ಕುಮಾರ್ ಹೆಸರಲ್ಲಿ, ಕನ್ನಡದ ಚಿತ್ರರಂಗಕ್ಕೆ, ಚಿತ್ರರಂಗ ಚಿತ್ರಾಭಿಮಾನಿಗಳು ನನಗೆ ಕೊಟ್ಟ ಪ್ರೀತಿ, ರಾಜ್ಕುಮಾರ್ ಅವರ ಕುಟುಂಬ ಅಂದರೆ ನಂದೊಂದು ನನ್ನ ಕುಟುಂಬದ ವಿಸ್ತೃತ ರೂಪ ಅದು, ಹೀಗೆಲ್ಲ ಹೇಳ್ತಾ ಹೇಳ್ತಾ ಕೊನೆಗೂ ನೀವು ಬಗನಿಗೂಟ ಇಟ್ಟದ್ದು ಎಲ್ಲಿ ಅಂತಂದರೆ ನಮ್ಮ ಭಾವನಾತ್ಮಕವಾದಂಥ ಜಗತ್ತಿಗೆ, ನಮ್ಮ ಭಾಷೆಗೆ, ನಮ್ಮ ತಾಯ ಭಾಷೆಗೆ, ನಮ್ಮ ಅಸ್ಮಿತೆಗೆ, ನಮ್ಮ ಇಡೀಯದಾದಂಥ ಕನ್ನಡದ ಭಾಷೆಯ ಪ್ರಾಚೀನ ನೆಲೆಗಟ್ಟಿಗೆ ನೀವೇನು ಮಾಡಿದ್ರಿ, ನೀವು ಸವಾಲೆಸೆದಿದ್ದೀರಿ ಮತ್ತು ಅವಮಾನದ ಚೂರಿಯನ್ನು ನೆಟ್ಟಿದ್ದೀರಿ, ಅದನ್ನು ಬೇರೆ ಸಮರ್ಥನೆ ಮಾಡ್ತಿದ್ದೀರಿ. ಇದೆಲ್ಲದರ ಹಿಂದೆ ಏನಿದೆ ಅಂತ ಹುಡುಕ್ತಾ ಹುಡುಕ್ತಾ ಹೋದಾಗ ಕೇವಲ ಕೇವಲ ರಾಜ್ಯಸಭಾ ಸೀಟಿನ ರಾಜಕೀಯ. ಇದೇ ಡಿ ಎಂ ಕೆ ಪಕ್ಷದವರು ಹಿಂದುತ್ವವನ್ನ, ಹಿಂದೂವ ಹಿಂದೂ ಶಬ್ದವನ್ನ, ಹಿಂದೂಯಿಸಮ್ ಅನ್ನ, ಹಿಂದೂ ಧರ್ಮವನ್ನ ಕಾಲರ, ಡೆಂಗು, ಮಣ್ಣು, ಮಷಿ ಎಲ್ಲದಕ್ಕೂ ಹೇಸಿಗೆಯಾಗಿ ಹೋಲಿಸಿದ್ದನ್ನು ನಾವು ಗಮನಿಸಿದ್ದೇವೆ. ಈ ಚಾರ್ವಾಕರು ಅಲ್ಲ ಇವರು, ಚಾರ್ವಾಕರು ಪ್ರಜ್ಞಾವಂತರು. ಚಾರ್ವಾಕರು ಅವರು ಸ್ಥಿಮಿತದಿಂದ ಅದರ ನಿಜವಾದ ರೀತಿಯ ಒಂದು ಅರ್ಥಕ್ಕೂ ವ್ಯಾಖ್ಯೆಗೂ ಚರ್ಚೆಗೂ ಸಂವಾದಕ್ಕೆ ಎಡೆ ಕೊಡುವಂಥ ಮೂಲಭೂತವಾದಂಥ ಪ್ರಶ್ನೆಗಳನ್ನು ಕೇಳಿದವರು. ಅವರ ಆ ಪ್ರಶ್ನೆಗಳ ಮೂಲಕವೇ ಒಂದು ಪ್ರಶ್ನಾತೀತವಾದಂಥ ಅಲೌಕಿಕವಾದಂಥ ಅನುಭೂತಿಗೆ ದಕ್ಕುವಂಥ ಒಂದು ಪ್ರಪಂಚವನ್ನು ತೆರೆದಿಟ್ಟು ಹೋದವರು ಚಾರ್ವಾಕರು. ಇವ್ರನ್ನೆಲ್ಲ ಚಾರ್ವಾಕರು ಅಂತಂದ್ರೆ ಆ ಚಾರ್ವಾಕರಿಗೆ ಅನ್ಯಾಯ ಅದು. ಇವರೆಲ್ಲ ಮತಿಗೇಡಿಗಳು, ಬುದ್ಧಿಗೇಡಿಗಳು, ಅವಕಾಶವಾದಿಗಳು. ಸಮಯ ಬಂದಾಗ ಹೇಗೆ ಹೇಗೆ ವರ್ತಿಸಬೇಕು, ಹೇಗೆ ಹೇಗೆ ತೂರ್ಕೊಳ್ಬೇಕು ಅನ್ನೋದಕ್ಕೆ ಕಮಲ್ ಹಾಸನ್ ಅಂತವರು ಕೂಡ ಒಂದು ಕ್ಷುದ್ರ ರಾಜಕಾರಣಿಯಾಗಿ ಕಾಣ್ತಾ ಇದ್ದಾರೆ. ಅವರು ಹೇಳ್ತಾರಲ್ಲ, ಇತಿಹಾಸಕಾರರಿಗೆ ಮಾತ್ರ ಸಂಬಂಧಪಟ್ಟದ್ದು, ಲಿಪಿ ಇತಿಹಾಸಕಾರರಿಗೆ ಮಾತ್ರ ಸಂಬಂಧಪಟ್ಟದ್ದು, ಸಂಶೋಧಕರಿಗೆ ಸಂಬಂಧಪಟ್ಟದ್ದು, ಈ ಲಿಂಗ್ವಿಸ್ಟಿಕ್ ಆದಂಥ ಭಾಷಾ ಶಾಸ್ತ್ರ ಅಥವಾ ಭಾಷಾ ವಿಜ್ಞಾನ ಅಂತ ಏನು ಕರಿತೇವೆ ಅದಕ್ಕೆ ಸಂಬಂಧಪಟ್ಟ ಮಾತಾಡುವ ಹಕ್ಕು ರಾಜಕಾರಣಿಗಳಿಗಿಲ್ಲ ಅಂತ. ನೀವು ನಿಮ್ಮನ್ನೇ ಸ್ವಘೋಷಿತವಾಗಿ ರಾಜಕಾರಣಿ ಅಂತ ಕರ್ಕೊಳ್ತೀರಿ. ತಮಿಳುನಾಡಿನಲ್ಲಿ ನಿಮಗೆ ಮೂರು ಕಾಸಿನ ಬೆಲೆ ಇಲ್ಲ, ಮೂರು ಓಟು ಸಿಕ್ಕಿಲ್ಲ, ನಿಮ್ಮ ಪಕ್ಷ ಅತ್ಯಂತ ಹೀನಾಯವಾಗಿ ಸೋತಿದೆ. ಆದರೆ ನೀವು ಹೇಳ್ತೀರಿ ನಾವು ರೆಡ್ಡಿ, ಮೆನನ್ನು, ಅಯ್ಯಂಗಾರ್ಗೆ ಅವಕಾಶ ಕೊಟ್ಟಿದ್ದೇವೆ ಅಂತ. ನೀವು ತಮಿಳುನಾಡಿನವರಾಗಿ, ತಮಿಳಿಗನಾಗಿ, ಅಂತ ಒಂದು ಮಹಾನ್ ಕಲಾವಿದನಾಗಿ, ಜನಪ್ರೀತಿಯನ್ನು ಗಳಿಸಿದ ಒಬ್ಬ ಸೂಪರ್ ಸ್ಟಾರ್ ಆಗಿ ನಿಮಗೆ ರಾಜಕೀಯವಾಗಿ ಎದುರಿನ ಬಾಗಿಲಿನಿಂದ ಇವತ್ತು ಸಂಸತ್ತನ್ನು ಪ್ರವೇಶಿಸುವ ಅರ್ಹತೆಯೇ ಇಲ್ವಲ್ಲ. ಹಿಂಬಾಗಿಲಿನ ರಾಜಕೀಯ, ಚಾಡಿ ರಾಜಕೀಯ, ಚೇಲ ರಾಜಕೀಯ, ಬಕೆಟ್ ರಾಜಕೀಯದ ಮೂಲಕ ಹೋಗುವಂಥ ಸ್ಥಿತಿ ನಿಮ್ಮಂಥ ಒಬ್ಬ ವಿಶ್ವಶ್ರೇಷ್ಠ ಒಬ್ಬ ಕಲಾವಿದನಿಗೆ ಅದು ಬರ್ತದೆ ಅಂತ ಆದರೆ ನಿಮ್ಮ ಮುಖವನ್ನು ನೀವೇ ಪೊಲಿಟಿಕಲ್ ಆದಂಥ ಕನ್ನಡಿಯಲ್ಲಿ ನೋಡ್ಕೊಳ್ಳುವುದು ಒಳ್ಳೆಯದು ಅಂತ ನನ್ನ ಭಾವನೆ. ಜಯಲಲಿತನಿಗಿದ್ದಂಥ ಅರ್ಹತೆಯು ನಿಮಗಿಲ್ಲಲ್ರಿ, ಜಯಲಲಿತನಿಗಿದ್ದಂಥ ಧೀಮಂತಿಕೆಯು ನಿಮಗಿಲ್ಲ. ಇಡೀ ಕನ್ನಡದ ನೆಡ ನೆಲದಲ್ಲಿ ಹುಟ್ಟದಂಥ ಒಂದು ಅಯ್ಯಂಗಾರಿ ಹೆಣ್ಮಗಳು ಇಡೀ ತಮಿಳುನಾಡಿನ ಅಮ್ಮನಾಗಿ, ತಮಿಳುನಾಡಿನ ಹೃದಯವಾಗಿ, ತಮಿಳಿಗರ ಆರಾಧ್ಯವಾದಂಥ ಒಂದು ದೈವ ಸ್ವರೂಪಿಯಾಗಿ ಬೆಳೆದು ಹೋದ್ಲಲ್ಲ, ನಿಮಗೆ ಅದರ ಒಂದು ಕನಿಷ್ಠ ಮಟ್ಟದ ಯೋಗ್ಯತೆ ಇಲ್ಲಲ್ಲ. ಅದಕ್ಕೆ ಇಂತಿಂತ ಇಂಥ ಕ್ಷುದ್ರ ರಾಜಕಾರಣ ಮಾಡಬೇಕೇನು? ರಾಜಕಾರಣಿಗಳ ಒಂದು ಇದು ಪ್ಲೇಸ್ ಅಲ್ಲ ಅಥವಾ ಕ್ಷೇತ್ರ ಅಲ್ಲ ಭಾಷೆ ಬಗ್ಗೆ ಮಾತಾಡೋದು ಅಂತಾದರೆ ನೀವು ಯಾಕೆ ಈ ಮತಿಗೇಡಿತನದಿಂದ ಮಾತಾಡಿದ್ರಿ? ಕನ್ನಡದ ಭಾಷೆಯ ಬಗ್ಗೆ ನಿಮಗೇನು ಗೊತ್ತಿದೆ? ಅದರ ಪ್ರಾಚೀನತೆಯ ಬಗ್ಗೆ? ಇಪ್ಪತ್ತೈದಕ್ಕೂ ಹೆಚ್ಚು ದ್ರವಿಡ ಭಾಷೆಗಳಿದೆ ಈ ದೇಶದಲ್ಲಿ. ಐದು ಸಾವಿರ ವರ್ಷಗಳ ಹಿಂದೆ ಎಲ್ಲ ದ್ರವಿಡ ಭಾಷೆಗಳು ಒಂದೇ ಆಗಿದ್ದುವು. ಇದು ಸೋದರ ಭಾಷೆ, ಇದು ಕೌಟುಂಬಿಕ ಭಾಷೆ, ಭಾಷಾ ಕುಟುಂಬದ ಸದಸ್ಯರಿವರು ದ್ರವಿಡ ಭಾಷೆ. ಅಲ್ಲಿಂದ ಆಮೇಲೆ ಅದು ವಿಕಸಿತ ರೂಪದಲ್ಲಿ, ಸಂಸ್ಕರಣದ ರೂಪದಲ್ಲಿ ಅದು ತನ್ನದೇ ಆದಂಥ ಅಸ್ತಿತ್ವವನ್ನು ಪಡ್ಕೊಳ್ತು. ಅದರ ಹಿಂದಿನ ನನ್ನ ಹಿಂದಿನ ವಿಡಿಯೋದಲ್ಲಿ ಅದರ ಸಂಪೂರ್ಣ ವಿವರವನ್ನು ಕೊಟ್ಟಿದ್ದೇನೆ. ಲಿಪಿಯಾಗಿ, ಭಾಷೆಯಾಗಿ, ಆ ಭಾಷೆಗೆ ದಕ್ಕುವ ಒಂದು ಲಯಪ್ರಜ್ಞೆಯಾಗಿ, ವರ್ಣಮಾಲೆಯ ದೃಷ್ಟಿಯಿಂದ ಆಡಿದಂತೆ ಬರೆಯುವ, ಬರೆದಂತೆ ಆಡುವ ಅಂಥ ಒಂದು ಶುದ್ಧವಾದಂಥ ಶಾಸ್ತ್ರೀಯ ಹಿನ್ನೆಲೆ ಈ ಭಾಷೆಗಿದೆ. ಆಮೇಲೆ ಈ ಭಾಷೆ ಕಾಲಾನುಕ್ರಮದಲ್ಲಿ ತನ್ನನ್ನು ತಾನ ಹೇಗೆ ಸಂಸ್ಕರಣಗೊಳ್ತಾ ಬಂತು ಅಂದರೆ, ಮೂಲ ಲಿಪಿಗೂ ಮೂಲ ಭಾಷಾ ಪ್ರಯೋಗಕ್ಕೂ ಹೋಲಿಸಿದರೆ ಇವತ್ತಿನ ವರ್ತಮಾನದಲ್ಲಿ ಅದರ ಇಡೀಯದಾದಂಥ ಸಂಸ್ಕೃತ ಅಂದರೆ ಸಂಸ್ಕರಣಗೊಂಡ ಒಂದು ಸುಸಂಸ್ಕೃತವಾದಂಥ ಸ್ವರೂಪ ಕನ್ನಡವನ್ನು ಪ್ರಾತಿನಿಧಿಕವಾಗಿ ನೀವು ಪರ್ಯಾಯವಾಗಿ ತೌಲನಿಕವಾಗಿ ನೋಡಿದರೆ ಮಲಯಾಳಂ, ತೆಲುಗು ಮತ್ತು ತಮಿಳು ಈ ಬಹಳ ಪ್ರಮುಖವಾದಂಥ ದ್ರವಿಡ ಸಹೋದರ ಭಾಷೆಗಳಿಗೆ ಹೋಲಿಸಿದಾಗ ಕನ್ನಡವೇ ನಿಮಗೆ ಅತ್ಯಂತ ಶುದ್ಧವಾಗಿ, ಅತ್ಯಂತ ಸುಂದರವಾಗಿ, ಅತ್ಯಂತ ಸಮೃದ್ಧವಾಗಿ ಕಾಣುತ್ತೆ. ತಮಿಳಿಗರ ಚಟ ಇದು ಮೊದಲಿಂದಲೂ. ಕನ್ನಡದ ಪ್ರಾಚೀನತೆ ಅಂತ ಬಂದಾಗ ಅದನ್ನು ಮುಚ್ಚುಮರೆ ಮಾಡುವುದು, ಅದನ್ನು ಹಿಂದೆ ಸರಿಸುವ ಪ್ರಯತ್ನ ಮಾಡುವುದು ಅದು ಮೊದಲಿಂದಲೂ ನಡ್ಕೊಂಡು ಬಂದಿದೆ. ಹತ್ತೊಂಬತ್ತು ನೂರ ಅರವತ್ತೆಂಟು ಅರವತ್ತೊಂಬತ್ತು ಇದು ಎರಡನೇ ಪ್ರಕರಣ. ಕಮಲ್ ಅವರಿವತ್ತು ತಮಿಳಿನಿಂದ ಹುಟ್ಟಿದ ಭಾಷೆ ಕನ್ನಡ ಅಂತ ಹೇಳಿರುವುದು ಮೊದಲಲ್ಲ, ಇದು ಎರಡನೇ ಬಾರಿ. ಆದರೆ ನೆನಪಿಡಿ, ಹತ್ತೊಂಬತ್ತು ನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ರಾಷ್ಟ್ರ ನಾಯಕರಾದ ರಾಜಾಜಿಯವರು ಈ ತಪ್ಪನ್ನು ಮಾಡಿದರು. ತಮಿಳಿನಿಂದ ಕನ್ನಡ ಹುಟ್ಟಿತ್ತು, ಲಿಪಿಯನ್ನ ತೆಲುಗಿನಿಂದ ಪಡ್ಕೊಂಡಿದೆ ಕನ್ನಡ ಅಂತ.
ಆದರೆ ಕನ್ನಡದಿಂದ ಲಿಪಿ ತೆಲುಗಿಗೆ ಒಂದು ಪ್ರೇರಣಾತ್ಮಕವಾಗಿ ದಕ್ಕಿದೆ ಅನ್ನೋದು ಇತಿಹಾಸ. ಆವಾಗ ಅಲ್ಲಿ ಬಹಳ ದೊಡ್ಡ ಚಳವಳ ನಡೀತು. ಕನ್ನಡದ ಪ್ರಮುಖ ಸಾಹಿತಿಗಳು ಬೀದಿಗಿಳಿದ್ರು. ಮಂಗಳವೇಡಿ ಶ್ರೀನಿವಾಸರಾಯರು, ಚೀಮು ಶಾಸ್ತ್ರಿಗಳು, ಕಲ್ಲೇಶ್ ಕಲ್ಲೇಶ್ ಶಿವೋತ್ತಮರಾವ್, ಹಂಪಾನ, ಈ ಥರದ ಬಹಳಷ್ಟು ಕನ್ನಡ ಚಳವಳಿಗಾರರು, ರಾಮಣ್ಣ ಇತ್ಯಾದಿ ಇವರೆಲ್ಲರೂ ಬೀದಿಗಿಳಿದ್ರು. ರಾಜಾಜಿನಗರದ ಬಡಾವಣೆಯನ್ನ ಹೆಸರನ್ನೇ ತೆಗಿಬೇಕು ಅಂತ ಹೊರಟರು. ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆಮೇಲೆ ಕರಪತ್ರ ಚಳವಳ ಮಾಡಿದ್ರು. ಅದರ ನಂತರ ರಾಜಾಜಿಯವರು ಅತ್ಯಂತ ಗೌರವಯುತವಾಗಿ ಕ್ಷಮೆ ಕೇಳಿದ್ರು. ಕ್ಷಮೆ ಕೇಳಿದ ನಂತರ ಅದು ಅಲ್ಲಿಗೆ ತಣ್ಣಗಾಯಿತು. ರಾಜಾಜಿಯವರ್ಕಿಂತ ದೊಡ್ಡ ರಾಜಕಾರಣಿಯ ನೀವು. ರಾಜಾಜಿಯವರಿಗೆ ವ್ಯಕ್ತಿತ್ವಕ್ಕೆ ಹೋಲಿಸಿದರೆ ನಿಮ್ಮ ಯಾವುದು ವ್ಯಕ್ತಿತ್ವ ನಿಮ್ಮದು? ಅತ್ಯಂತ ಕೃಶವಾದಂಥ ವ್ಯಕ್ತಿತ್ವ, ಬುದ್ಧಿಗೇಡಿ ವ್ಯಕ್ತಿತ್ವ. ನಿಮ್ಮನ್ನ ಜ್ಞಾನಿ ಅಂತ ಭಾವಿಸಿತ್ತು ಈ ಜಗತ್ತು. ನಿಮ್ಮಂಥ ಅಜ್ಞಾನಿಗಳು ಯಾರೂ ಇಲ್ಲ ಅಂತ ಈಗ ಅರ್ಥ ಆಗ್ತಾ ಇದೆ. ಆಮೇಲೆ ನೀವು ಪ್ರೀತಿಯಿಂದ ಹೇಳಿದ್ದು, ಪ್ರೀತಿಯ ಪರಿಭಾಷೆ ಏನು, ಪ್ರೀತಿಯ ವ್ಯಾಖ್ಯೆ ಏನು? ಪ್ರೀತಿಸಿದ ರಾಜ್ಕುಮಾರರ ಬಗ್ಗೆ ಇಷ್ಟು ಗೌರವದಿಂದ ಮಾತಾಡಿದ್ರಲ್ಲ ನೀವು, ರಾಜ್ಕುಮಾರರ ಬಗ್ಗೆ ಈ ಥರದ ಏನಾದರೂ ಅವಹೇಳನಕಾರಿಯಾಗಿ ಮಾತನಾಡಿ ಅದನ್ನು ನಾನು ರಾಜ್ಕುಮಾರ್ ಅವರ ಬಗ್ಗೆ ಪ್ರೀತಿಯಿಂದ ಹೇಳಿದ್ದು ಅಂತಂದ್ರೆ ಈ ಜಗತ್ತು ಕೇಳುತ್ತೆ ಅಂತ ಭಾವಿಸಿದ್ರೆ ನೀವು? ಕನ್ನಡ ಅಂದ್ರೆ ಏನಂತ ಭಾವಿಸಿದಿರಿ? ಹೇಳ್ತೇವೆ ಕೇಳಿ. ಕನ್ನಡದ ಬಗ್ಗೆ ತಮಿಳಿನಲ್ಲೇ ದಾಖಲೆಗಳು ಸಿಗ್ತವೆ. ತಮಿಳಿನ ಪುರಾತನ ಶಾಸನಗಳಲ್ಲಿ ಕನ್ನಡದ ಶಬ್ದ ಅಕ್ಷರ ಪ್ರಯೋಗ ಆದದ್ದನ್ನ ತಮಿಳಿಗರೇ ದಾಖಲಿಸಿದ್ದಾರೆ, ನಾವಲ್ಲ. ಕೃತಿಶಕ ನಾಲ್ಕನೇ ಶತಮಾನದಲ್ಲಿ ಸಣ್ಣ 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 ಗುಹೆಗಳಲ್ಲೆಲ್ಲ ಸಿಕ್ಕಿದಂಥ ಏನು ಶಾಸನಗಳನ್ನು ಕ್ರೋಢೀಕರಿಸಿದ ಐರಾವತನ್ ಮಹಾದೇವ್ ಅನ್ನುವಂಥ ಮಹಾನ್ ಶಾಸ್ತ್ರಜ್ಞ ಬರೆದಂಥ the earliest epigraphy of Tamil ಅನ್ನುವಂಥ ಪುಸ್ತಕದಲ್ಲಿ ಇದು ಪೂರ್ತಿಯಾಗಿ ದಕ್ಕ ದಾಖಲಾಗಿದೆ. ಅಂದರೆ ನೀವು ಯೋಚನೆ ಮಾಡಿ, ಕೃತಿಶಕ ನಾಲ್ಕನೇ ಶತಮಾನದಲ್ಲಿ ದೊರಕಿದ ಶಾಸನಗಳಲ್ಲಿ ಕನ್ನಡದ ಲಿಪಿ, ಕನ್ನಡದ ಶಬ್ದ ಬಳಕೆ ಆಗಿದೆ ಅಂತ ಆದರೆ ಕನ್ನಡ ಎಷ್ಟು ಆ ಕಾಲದಲ್ಲಿ ಹಾಸುಹೊಕ್ಕಾಗಿತ್ತು. ಒಂದೋ ತಮಿಳಿಗೆ ಸಮಾನಾಂತರವಾಗಿ ಹುಟ್ಟುಕೊಂಡಂಥ ಬೆಳೆದಂಥ ಭಾಷೆ ಇದು, ಅಥವಾ ತಮಿಳಿಗಿಂತಲೂ ಪೂರ್ವದಲ್ಲೇ ಅದು ಜನಭಾಷೆಯಾಗಿತ್ತು, ಆಡು ಭಾಷೆಯಾಗಿತ್ತು, ಲಿಪಿ ಭಾಷೆಯಾಗಿತ್ತು ಅನ್ನೋದನ್ನ ಕೂಡ ಈ ಐರಾವತನ್ ಮಹಾದೇವ್ ಅವರು ಬರೆದಂಥ the earliest epigraphy of Tamil ಅನ್ನುವಂಥ ಪುಸ್ತಕದಲ್ಲಿ ದಾಖಲಾಗಿದೆ ಮತ್ತು ಅದನ್ನು ಈ ರೀತಿ ವ್ಯಾಖ್ಯಾನಿಸಬಹುದು. ನಿಮಗೆ ಭಾಷಾಶಾಸ್ತ್ರಜ್ಞತೆ ಇಲ್ಲದೇ ಇದ್ರೆ, ನಿಮಗೆ ಭಾಷೆಯ ಬಗ್ಗೆ ಯಾವುದೇ ರೀತಿಯ ಕನಿಷ್ಠ ಮಟ್ಟದ ಜ್ಞಾನವೂ ಇಲ್ಲ ಅಂತಾದರೆ, ಲಿಂಗ್ವಿಸ್ಟಿಕ್ ಬಗ್ಗೆ ನಿಮಗೆ ಒಂದು ಸಣ್ಣ ಸಣ್ಣ ಒಂದು ಅರಿವಿನ ನೆಲೆಯೂ ಇಲ್ಲ ಅಂತಾದರೆ, ನೀವು ಒಬ್ಬ ಶುಷ್ಕ ರಾಜಕಾರಣಿ, ನೀವು ಒಬ್ಬ ರಾಜಕಾರಣಕ್ಕಾಗಿ ರಾಜಕಾರಣ ಮಾಡುವವರು, ನೀವು ಅಧಿಕಾರದ ರಾಜಕಾರಣದ ಒಂದು ಭಾಗವಾಗಿ ಹಿಂಬಾಗಿಲ ಪ್ರವೇಶಕ್ಕೆ ಡಿ ಎಂ ಕೆ ಅಂತ ಸ್ಟಾಲಿನ್ನೊಟ್ಟಿಗೆ ಅವರನ್ನು ಮೆಚ್ಚಿಸ್ಲಿಕ್ಕೆ ನಿಮಗೆ ಒಂದು ಸೀಟು ಕೊಟ್ಟರು ಅನ್ನುವ ಕಾರಣಕ್ಕಾಗಿ ಅವರಿಗೆಲ್ಲೋ ಒಂದು ಕಡೆ ಅವರನ್ನು ಏನೋ ಪ್ಯಾಂಪರ್ ಮಾಡಲಿಕ್ಕೆ ಕನ್ನಡದ ಭಾಷೆಯನ್ನು ಬಳಸ್ಕೊಳ್ತೀರಿ ಅಂತ ಆದರೆ, ನಿಮ್ಮಂಥ ಒಬ್ಬ ಹೃದಯ ಶೂನ್ಯ, ಅಮಾನುಷತೆ ಉಳ್ಳಂಥ ಮತ್ತು ಯಾವುದೇ ಸಹೋದರ ಸಂಬಂಧದ ಬಗ್ಗೆ ಕನಿಷ್ಠ ಪಕ್ಷದ ಒಂದು ಗೌರವವೂ ಇಲ್ಲದೆ ಇದ್ದಂಥ ಒಬ್ಬ ವ್ಯಕ್ತಿ ಅಂತ ಭಾವಿಸಬೇಕಾಗತ್ತೆ. ನೀವೊಬ್ಬ ಶ್ರೇಷ್ಠ ನಟನಾಗಿರ್ಬೋದು, ನೀವೊಬ್ಬ ಶ್ರೇಷ್ಠ ಸಂಸಾರಸ್ಥ ಅಲ್ಲ, ನೀವೊಬ್ಬ ಶ್ರೇಷ್ಠ ಸಮಾಜ ಜೀವಿಯೂ ಅಲ್ಲ, ನೀವು ಒಬ್ಬ ಶ್ರೇಷ್ಠ ಒಂದು ಸಂಪರ್ಕದಲ್ಲಿರುವಂಥ ಎಲ್ಲ ಭಾಷಿಕರೊಂದಿಗೆ ಹೊಂದಾಣಿಕೆಯಲ್ಲಿರುವಂಥ ಒಬ್ಬ ವ್ಯಕ್ತಿಯೂ ಅಲ್ಲ. ನೀವೊಬ್ಬ ಸ್ವಾರ್ಥಿ, ಏಕಮುಖಿ, ರಾಜಕಾರಣಕ್ಕಾಗಿ ಕನ್ನಡವನ್ನ, ಕನ್ನಡದ ಭಾಷೆಯ ನೆಲೆಗಟ್ಟನ್ನ, ಅದರ ಪ್ರಾಚೀನತೆಯನ್ನ ಬಳಸಿಕೊಂಡಂಥ ಒಬ್ಬ ಕ್ಷುದ್ರ ವ್ಯಕ್ತಿ ಅಂತ ನೇರವಾಗಿ ಹೇಳಬೇಕಾಗತ್ತೆ ಪ್ರೀತಿಯಿಂದ. ನೀವೊಬ್ಬ ಶ್ರೇಷ್ಠ ನಟ ಅನ್ನುವ ಪ್ರೀತಿಯಿಂದಲೇ ಇಷ್ಟೆಲ್ಲ ನಿಮಗೆ ಹೇಳಬೇಕಾಗತ್ತೆ. ನೀವು ರಾಜಾಜಿಯವರೇ ಕ್ಷಮೆ ಕೇಳಿದ್ರು, ರಾಜಾಜಿಯವರ ಎದುರು ಅಣುರೇಣು ತೃಣಕಾಷ್ಟವಲ್ಲ ನೀವು. ರಾಜಕೀಯದಲ್ಲಿ ನೀವಿನ್ನೂ ಒಬ್ಬ ಮಗುವಿನಕ್ಕಿಂತ ಕಳಪೆ. ಆ ಮಗುವಿಗಾದರೂ ಅಂಬೆಗಾಲ ಇಡುವ ಮಗುವಿಗೆ ಸಂಪೂರ್ಣವಾಗಿ ಒಂದು ವಿಸ್ಮಯದ ವ್ಯಕ್ತಿತ್ವ ಅದು. ಮಗುವಿಗೆ ನಿಮ್ಮನ್ನು ಹೋಲಿಸಬಾರ್ದು. ಹಾಗೆ ನೋಡಿದರೆ ಒಬ್ಬ ರೌಡಿ ರಾಜಕಾರಣಿ ತರ ವರ್ತಿಸ್ತಾ ಇದ್ದೀರಿ. ಕ್ಷಮೆ ಕೇಳುವುದಿಲ್ಲ ನಾನು, ಭಾಷಾ ತಜ್ಞರಿಗೆ ಬಿಟ್ಟು ವಿಚಾರ. ನೀವು ಯಾಕೆ ಕೈ ಹಾಕಿದಿರಿ? ನಿಮಗೆ ತಜ್ಞತೆ ಬೇಡ, ಒಂದು ಕನಿಷ್ಠ ಮಟ್ಟದ ಕಾಮನ್ ಸೆನ್ಸ್ ಇಲ್ಲ ಅಂತಾದರೆ ನೀವು ಕನ್ನಡದ ಭಾಷೆಯ ಪ್ರಾಚೀನತೆಯ ಬಗ್ಗೆ ಯಾಕೆ ಕೈ ಹಾಕಿದಿರಿ? ಮುಟ್ಟಾಳತನ ಅಲ್ವಾ ಇದು? ಮತಿಗೇಡಿತನ ಅಲ್ವಾ ಇದು? ನಿಮ್ಮದಲ್ಲದ ಕ್ಷೇತ್ರದಲ್ಲಿ ಕಾಲು ಹಾಕಿದಿರಿ, ಜಾಗ್ರತೆ. ನಿಮ್ಮ ಉದ್ದಟತನ ಇದ್ರೆ ಅದರ ತಮಿಳುನಾಡಲ್ಲಿ ನೋಡ್ಕೊಳ್ಳಿ. ಕನ್ನಡಿಗರದನ್ನು ಸಹಿಸುವುದಿಲ್ಲ, ನೆನಪಿಡಿ. ಪಕ್ಷಾತೀತವಾಗಿ ಕನ್ನಡ ಸಂಸ್ಕೃತಿ ಇಲಾಖೆಯ ಬಸವರಾಜ್ ತಂಗಡಿಯಿಂದ ಹಿಡಿದು ಸಾಹಿತಿಗಳು, ಕಲಾವಿದರು, ಹೋರಾಟಗಾರರು, ಸಿ ಎಂ ಸಿದ್ದರಾಮಯ್ಯನವರಿಂದ ಹಿಡಿದು ಯಡಿಯೂರಪ್ಪನವರು, ಬಂಗಾರಪ್ಪ, ಮಧು ಬಂಗಾರಪ್ಪ, ಸಂತೋಷ್ ಲಾಡ್, ಆರ್ ಅಶೋಕ್ ಎಲ್ಲರೂ ಸಾಮೂಹಿಕವಾಗಿ ಇದನ್ನು ಖಂಡಿಸಿದ್ದಾರೆ ಮತ್ತು ಅತ್ಯಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Who are you ಅಂತ ಕೇಳಿದ್ದಾರೆ. ನೀವ್ಯಾರು ಕನ್ನಡದ ಬಗ್ಗೆ ಮಾತಾಡಲಿಕ್ಕೆ?
ಕನ್ನಡದ ಬಗ್ಗೆ ನೀವು ಮಾತಾಡುವ ಕನಿಷ್ಠ ಅರ್ಹತೆ ಯೋಗ್ಯತೆಯನ್ನು ಇವತ್ತು ಕಳ್ಕೊಂಡಿದ್ದೀರಿ. ನಿಮ್ಮನ್ನು ಪ್ರೀತಿಯಿಂದ ನಾವು ನೋಡಿದ್ದೆವು, ಪ್ರೀತಿಯಿಂದ ಇಲ್ಲೇ ನಿಮ್ಮನ್ನು ನಟನಾಗಿ ಸ್ವೀಕರಿಸಿ ನಿಮಗೆ ವಿಶ್ವ ಚಿತ್ರರಂಗಕ್ಕೆ ಕಳಿಸಿಕೊಟ್ಟಂಥ ಮಾತೃಭೂಮಿ ನಿಮಗಿದು. ಕೋಕಿಲ ಸಿನಿಮಾ ನೆನಪಿಡಿ. ಮಣಿರತ್ನಂ ಅವರ ಪಲ್ಲವಿ ಅನುಪಲ್ಲವಿ ಸಿನಿಮಾದ ಮೂಲಕ ಅನು ಅನು ಇದು ಅನಿಲ್ ಕಪೂರ್ ಕೂಡ ಕನ್ನಡದಿಂದ ಹೊರಟರು. ಎಂತೆಂಥ ನಟರಿಗೆ ಇಲ್ಲಿ ಈ ನೆಲ ಜನ್ಮ ಕೊಟ್ಟಿದೆ ಗೊತ್ತುಂಟ ನಿಮಗೆ? ಒಂದು ಕಾಲದಲ್ಲಿ ಮದ್ರಾಸಿನಲ್ಲಿ ಚಿತ್ರರಂಗದ ಎಲ್ಲ ಭಾಷಾ ಚಿತ್ರರಂಗ ಕ್ರೋಢೀಕರಿಸಲ್ಪಟ್ಟಿತ್ತು. ಆ ಕಾರಣಕ್ಕಾಗಿ ಕನ್ನಡಿಗರಿಗೆ ಇವತ್ತಿಗೂ ಹತ್ರ ಹತ್ರ ಶತಮಾನದ ಸಂದರ್ಭದಲ್ಲಿ ಬಂದು ನಿಲ್ತಾ ಇರುವಂಥ ಕನ್ನಡದ ಚಿತ್ರ ಜಗತ್ತಿಗೆ ಮದ್ರಾಸಿನ ಬಗ್ಗೆ ಒಂದು ಪ್ರೀತಿ ಇದೆ, ಮೋಹ ಇದೆ, ಒಂದು ಗೌರವ ಇದೆ. ಅದರ ನಂತರ ನಮ್ಮದೇ ಆದಂಥ ಜಗತ್ತನ್ನು ನಾವು ಕಟ್ಟಿಕೊಂಡು ಇವತ್ತು ವಿಶ್ವ ಚಿತ್ರರಂಗದಲ್ಲೇ ಕನ್ನಡದ ಒಂದು ಮಾನ, ಸಮ್ಮಾನ, ಬೆಲೆ ಅದನ್ನು ಸಮಗ್ರವಾಗಿ ನಾವು ತೆರೆದಿಟ್ಟಿದ್ದೇವೆ. ಇಡೀ ಭಾರತೀಯ ಚಿತ್ರರಂಗಕ್ಕಲ್ಲ, ಇಡೀ ವಿಶ್ವ ಚಿತ್ರರಂಗಕ್ಕೆ ಏಕಮೇವಾದ್ವಿತೀಯ ಅನ್ನುವಂಥ, ಏಕ ಪ್ರತಿಮೆ ಅನ್ನುವಂಥ, ಶತಮಾನದ ಏಕೈಕ ಹೀರೋ ಅನ್ನುವಂಥ ಕನ್ನಡದ ರಾಜ್ಕುಮಾರನ್ನ ಕೊಟ್ಟ ನೆಲ ಇದು. ನೆನಪಿಡಿ. ನಿಮ್ಮ ಉದ್ದಟತನಕ್ಕೆ ಶಾಸ್ತಿ ಮಾಡುವುದಿದ್ರೆ ಕನ್ನಡಿಗರಿಗೆ ಚಿಟಿಕೆ ಹೊಡೆದಾಗೆ ಒಂದು ನಿಮಿಷದ ಕೆಲಸ. ನೀವು ದೊಡ್ಡ ಸಂಗತಿ ಅಲ್ಲ ನಮಗೆ. ನಿಮ್ಮ ತಗ್ ಲೈಫ್ ಅತ್ಯಂತ ಕುತೂಹಲದಿಂದ ನಿರೀಕ್ಷಿತವಾದಂಥ ಸಿನಿಮಾ ಅಂತ ಕನ್ನಡಿಗರು ಕಾಯ್ತಾ ಇದ್ರು. ಅದಕ್ಕೆ ಸಂಪೂರ್ಣವಾಗಿ ಬೆಂಕಿ ಹಾಕಿಕೊಂಡಂಥ, ಅದನ್ನು ಭಸ್ಮ ಮಾಡದಂಥ ಕೆಲಸವನ್ನ ಕನ್ನಡಿಗರು ಮಾಡಿಲ್ಲ, ನೀವೇ ಮಾಡಿಕೊಂಡದ್ದು. ನಿಮ್ಮ ತಲೆಯ ಮೇಲೆ ನೀವೇ ಚಪ್ಪಡಿ ಎಳ್ಕೊಂಡ್ರಿ. ನಿಮ್ಗೆ ಎಂಥ ದುರಹಂಕಾರ ಅಂದರೆ, ನಿಮ್ಮ ಸಿನಿಮಾದ ಭವಿಷ್ಯ ಮುಖ್ಯ ಅಲ್ಲ ನಿಮಗೆ. ಸಿನಿಮಾದ ಪ್ರಚಾರಕ್ಕೆ ಬಂದಂಥ ಯಾವ ವ್ಯಕ್ತಿಯು ಕೂಡ ಇಂಥ ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಇಂಥ ಭಾಷಾ ಮತ್ತು ಅಥವಾ ಗಡಿ ಅಥವಾ ನೀರೋ ಇನ್ನೊಂದೋ ಅದರ ಯಾವ ಮಾತನ್ನೂ ಆಡುವುದಿಲ್ಲ. ನಿಮಗೆ ಸಿನಿಮಾ ಮುಖ್ಯವೇ ಅಲ್ಲ. ಈಗ ಈಗ ಸಿನಿಮಾ ಮುಖ್ಯವಾಗಿದ್ದಿದ್ರೆ, ಆ ಸಿನಿಮಾ ಮಾಡಿದಂಥ ನಿರ್ಮಾಪಕನ ಒಂದು ಭವಿಷ್ಯ ಮುಖ್ಯವಾಗಿದ್ದಿದ್ರೆ, ಆ ಇಪ್ಪತ್ತೈದು ಮೂವತ್ತು ವರ್ಷದ ನಂತರ ಮಣಿರತ್ನಮ್ಮು ನೀವು ನಾಯಕನ ನಂತರ ಅತ್ಯಂತ ಅಪೂರ್ವವಾಗಿ ಒಂದೇ ವೇದಿಕೆಯಲ್ಲಿ ಸೇರ್ತಾ ಇದ್ದೀರಿ. ಒಂದೇ ವೇದಿಕೆಯಲ್ಲಿ ಒಂದೇ ನೆಲೆಯಲ್ಲಿ ಅತ್ಯಂತ ನಿಷ್ಠೆಯಿಂದ ಅದ್ಭುತವಾದ ಸಿನಿಮಾವನ್ನು ಕಟ್ಟಿದ್ದೀರಿ. ಆ ಸಿನಿಮಾದ ಭವಿಷ್ಯದ ಬಗ್ಗೆ ಕೂಡ ನಿಮಗೆ ಕನಿಷ್ಠ ಮಟ್ಟದ ಕಾಳಜಿ ಇಲ್ಲ. ನೀವೊಬ್ಬ ಕೃತಜ್ಞರು, ನೆನಪಿಡಿ, ನೀವು ಒಬ್ಬ ಕೃತಜ್ಞರು. ನಿಮ್ಮ ಸಾಂಸಾರಿಕ ಬದುಕಿನಲ್ಲಿ ನಿಮ್ಮ ಕೃತಜ್ಞತೆಯ ವಿಶ್ವರೂಪ ನೋಡ್ಬಿಟ್ಟಿದ್ದೇವೆ ನಾವು. ನಿಮಗೆ ಯಾವುದರ ಬಗ್ಗೆ ಮಾತಾಡುವ ನೈತಿಕತೆಯೂ ಇಲ್ಲ. ಸತ್ಯ ಹೇಳಬೇಕು ಅಂದರೆ ಒಬ್ಬ ಸೆಲೆಬ್ರಿಟಿಯಾಗಿ ನೀವು ಮಾದರಿಯಾಗಿ ಬದುಕೇ ಇಲ್ಲ.
ಆದರೂ ಈ ಸಮಾಜ ನಿಮ್ಮನ್ನ ಒಬ್ಬ ಅದ್ಭುತವಾದಂಥ ಅನನ್ಯವಾದಂಥ ಕಲಾವಿದ ಅನ್ನುವ ಕಾರಣಕ್ಕಾಗಿ ಹಂಸಕ್ಷೀರ ನ್ಯಾಯದಿಂದ ನಿಮ್ಮ ಕೊಳಕು ಸಂಸ್ಕೃತಿಯನ್ನೆಲ್ಲ ಬದಿಗಿಟ್ಟು ಒಬ್ಬ ಅದ್ಭುತವಾದಂಥ ನಟ, ಶತಮಾನದ ನಟ ಅನ್ನುವಂಥ ಕಾರಣದಲ್ಲಿ ನಿಮ್ಮನ್ನು ಒಪ್ಪಿಕೊಂಡಿತ್ತು. ಆದರೆ ಕನ್ನಡಿಗರು ಇನ್ನು ಮುಂದೆ ನಿಮ್ಮನ್ನ ಕಮಲ ಹಾಸನ್ ಅಂತಲೇ ನೋಡ್ತಾರೆ. ಪ್ರೀತಿಯಿಂದ ಪ್ರೀತಿಯಿಂದ ಹೇಳೋದು ಇದು. ನೀವು ಕಮಲ ಹಾಸನ್ ಆಗಿ ಉಳಿದಿಲ್ಲ ಕನ್ನಡದವ್ರ ಪಾಲಿಗೆ. ಕಮಲ ಹಾಸನ್ ಪ್ರೀತಿಯಿಂದ ಇದನ್ನು ಕನ್ನಡಿಗರು ಕರೀತಾ ಇದ್ದಾರೆ, ಸ್ವೀಕರಿಸಿ. ಉದ್ದಟತನಕ್ಕೂ ಒಂದು ಮಿತಿ ಬೇಕು, ದಾಷ್ಟ್ಯಕ್ಕೂ ಒಂದು ಮಿತಿ ಬೇಕು. ನೀವೊಬ್ಬ ದೊಡ್ಡ ಕಲಾವಿದ ಆಗಿರ್ಬೋದು, ಆದರೆ ದೊಡ್ಡ ಮನುಷ್ಯ ಅಲ್ಲ. ಕಲಾ ದೊಡ್ಡ ಕಲಾವಿದನು, ದೊಡ್ಡ ಮನುಷ್ಯನು, ಇಡೀ ಭಾರತೀಯ ಚಿತ್ರರಂಗದ ಒಂದು ಕಣ್ಮಣಿಯು, ಒಬ್ಬ ಆಕಾಶದಿಂದ ಪಾತಾಳದವರೆಗಿನ ಪ್ರತಿಯೊಬ್ಬ ಮನುಷ್ಯನ ಹೃದಯವನ್ನು ಮುಟ್ಟಿದಂಥ ಏಕೈಕ ಒಬ್ಬ ಕಲಾವಿದ ಯಾರಾದರೂ ಇದ್ರೆ, ಅನ್ಯಾದೃಶ ಕಲಾವಿದ, ಅನ್ಕಂಪೇರಿಸನ್, ಸಾಟಿ ಇಲ್ಲದ ಕಲಾವಿದ, ಈ ನೆಲದ ಧ್ರುವತಾರೆ ಅದು ಯಾರು ಇದ್ರೆ ಅದು ಏಕೈಕ ರಾಜ್ಕುಮಾರ್. ರಾಜ್ಕುಮಾರ್ ಹೆಸರು ತೆಗೆಯುವ ಯೋಗ್ಯತೆಯನ್ನು ನೀವು ಕಳ್ಕೊಂಡ್ರಿ. ಕನ್ನಡದ ಭಾಷೆಯ ಬಗ್ಗೆ ರಾಜ್ಕುಮಾರೇ ಸ್ವತಃ ಹೇಳಿದ್ದಾರೆ, ನಮ್ಮ ಭಾಷೆಗೆ ಬೇರೆ ಬೇರೆ ಭಾಷೆಗಳ ಬಹಳ ದೊಡ್ಡ ಸವಾಲು ಒಡ್ಡುತ್ತಾ ಇದೆ, ಬಹಳ ದೊಡ್ಡ ತಾಕಲಾಟ ಇದೆ. ಆದರೆ ಆ ಕಾರಣಕ್ಕಾಗಿ ಪರಭಾಷೆಗಳನ್ನು ನಾವು ಹೀಗಳೆಯುವುದು ಬೇಡ, ಆದರೆ ನಾವು ಸುಮ್ಮನೆ ಕೂತ್ಕೊಳ್ಳಬಾರ್ದು. ನಾವು ನಮ್ಮ ಭಾಷೆಯ ಅಳಿವು ಉಳಿವಿನ ಪ್ರಶ್ನೆ ಇವತ್ತು ಎದುರಾಗಿದೆ, ಅದಕ್ಕೆ ಸರಿಯಾದ ರೀತಿಯಾಗಿ ರಚನಾತ್ಮಕವಾಗಿ ನಾವು ಸ್ಪಂದಿಸಬೇಕಾಗಿದೆ, ಕನ್ನಡವನ್ನು ಕಟ್ಟಬೇಕಾಗಿದೆ ಅಂತ ಹೇಳಿದ್ದಾರೆ. ಇದು ಸೌಜನ್ಯ ರೀ, ಇದು ವ್ಯಕ್ತಿತ್ವ. ನಿಮ್ಮದು ಎಂಥದ್ದು ಪುಟಗೋಸಿತನ. ನಿಮಗೆ ಧಿಕ್ಕಾರ ಹಾಕ್ತಾರೆ ಕನ್ನಡಿಗರು, ನಿಮಗೆ ಶಾಪ ಹಾಕ್ತಾರೆ, ನೆನಪಿಡಿ. ನಿಮ್ಮ ಸಿನಿಮಾವನ್ನ ಬಹಿಷ್ಕರಿಸ್ತಾರೆ, ಅದು ಪ್ರೀತಿಯಿಂದ. ಯಾಕಂದ್ರೆ ನೀವೇ ಹೇಳಿದ್ರಲ್ಲ, ಪ್ರೀತಿಯಿಂದ ಹೇಳಿದ್ದು ನಾನು ಅಂತ, ಅವಮಾನ ಮಾಡಿದ್ದು ಪ್ರೀತಿಯಿಂದ. ಅದೇ ಭಾಷೆಯಲ್ಲೇ ನಿಮ್ಮನ್ನ ಇವತ್ತು ಪ್ರಶ್ನಿಸ್ತಾ ಇದೆ ಜನ. ಆದರೆ ನೀವು ಇಷ್ಟನ್ನೂ ಮಾಡಿದ್ದು ಡಿ ಎಂ ಕೆ ಪಕ್ಷವನ್ನ ಓಲೈಸ್ಲಿಕ್ಕೆ, ಅವರಿಗೆ ಪ್ರಿಯ ಒಂದು ಪ್ರೀತಿಯ ಒಂದು ಋಣಬಾಧೆ ತೀರಿಸಲಿಕ್ಕೆ, ಪ್ಯಾಂಪರ್ ಮಾಡಲಿಕ್ಕೆ ಇಂಥ ಕ್ಷುದ್ರತನಕ್ಕೆ ಇಳಿದಿದ್ದೀರಿ ಅನ್ನೋದನ್ನ ಕಮಲ ಹಾಸನ್ ಅವರೇ, ನಿಮ್ಮನ್ನ ನಾವು ನೋಡಿದ್ದೇ ಬೇರೆ, ಭಾವಿಸಿದ್ದೇ ಬೇರೆ, ತಲೆ ಮೇಲೆ ಹೊತ್ಕೊಂಡದ್ದೇ ಬೇರೆ, ಈ ಹೃದಯದಲ್ಲಿ ಇಟ್ಕೊಂಡದ್ದೇ ಬೇರೆ. ಆದರೆ ನೀವಿವತ್ತು ಎಷ್ಟು ಹೊಲಸು ಗಿರಾಕಿ ಆಗ್ಬಿಟ್ರಿ ಅಂತಂದರೆ ಕನ್ನಡಿಗರ ಪಾಲಿಗೆ ನೀವು ಒಬ್ಬ ಬಹಳ ಬಹಳ ಕ್ಷೀಣ ವ್ಯಕ್ತಿತ್ವ ಆಗ್ಬಿಟ್ರಿ, ಬಹಳ ಬಹಳ ಹೇಸಿಗೆಯ ವ್ಯಕ್ತಿತ್ವ ಆಗ್ಬಿಟ್ರಿ. ಒಂದು ಕ್ಷಮೆಯನ್ನ ಕೇಳುವ ಔದಾರ್ಯವು ನಿಮಗಿಲ್ಲ ಅಂತಾದರೆ ನೀವು ಮನುಷ್ಯತ್ವವೇ ಇಲ್ಲದ, ಮಾನವ ಜಗತ್ತಿನ ಎಲ್ಲ ಕಟ್ಟುಪಾಡುಗಳನ್ನು ಮೀರಿದ ಒಂದು ರೀತಿಯ, ಅದು ಏನು ಹೇಳಬೇಕು ನಾವು, ಅದಕ್ಕೆ ಹೇಳಲಿಕ್ಕೆ ಬೇಸರ ಆಗುತ್ತೆ ಅಂಥ ಒಂದು ಕ್ಷುದ್ರ ವ್ಯಕ್ತಿತ್ವ ನಿಮ್ಮದು. ನಮಸ್ತೆ.